ಭಾರತೀಯ ಸೇನೆಗೆ 10 ಲಕ್ಷ ದೇಣಿಗೆ ಕೊಟ್ಟಿರುವಂತಹ ದೇಗುಲ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಕಾಶ್ಮೀರದಲ್ಲಿನ ಉಗ್ರ ದಾಳಿಗೆ ಭಾರತ ಪ್ರತೀಕಾರದ ಉತ್ತರ ನೀಡಿರುವಂತದ್ದು. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧದ ಕಾರ್ಮಾಡ ಸೃಷ್ಟಿಯಾಗಿದೆ. ಭಾರತೀಯ ಸೇನೆಗೆ 10 ಲಕ್ಷ ದೇಣಿಗೆ ಕೊಟ್ಟಿರುವಂತಹ ದೇಗುಲ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರದಿಂದ ದೇಣಿಗೆ ನೀಡಲಾಗಿರುವಂತದ್ದು. ಕಳಸಾ ತಾಲೂಕಿನ ಆದಿಕೇಶ್ವರ ಹೊರನಾಡು ಅನ್ನಪೂರ್ಣೇಶ್ವರಿ ದೇಣಿಗೆ ನೀಡಲಾಗಿರುವಂತದ್ದು. ಇನ್ನು ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ರವರಿಗೆ ಈಗಾಗಲೇ ಚೆಕ್ ಹಸ್ತಾಂತರ ಮಾಡಲಾಗಿದೆ. ಕಂಚಿನ ಪುತ್ಥಳಿ ಕಾರ್ಯಕ್ರಮದಲ್ಲಿ ಚೆಕ್ ಹಸ್ತಾಂತರ ಮಾಡಲಾಗಿರುವಂತದ್ದು. ಹೊರನಾಡು ಧರ್ಮಕರ್ತ ಭೀಮೇಶ್ವರ ಜೋಶಿ ಅವರಿಂದ ಹಸ್ತಾಂತರಿಸಲಾಗಿದೆ. ಕಳಸಾ ತಾಲೂಕಿನ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರದಲ್ಲಿ ದೇಣಿಗೆ ನೀಡಲಾಗಿರುವಂತದ್ದು. ಕಾಶ್ಮೀರದಲ್ಲಿನ ಉಗ್ರರ ದಾಳಿಗೆ ಭಾರತ ಪ್ರತೀಕಾರದ ಉತ್ತರ ನೀಡಲಾಗಿದೆ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧದ ಕಾರ್ಮೋಡ ಸೃಷ್ಟಿಯಾಗಿದ್ದು, ಭಾರತೀಯ ಸೇನೆಗೆ 10 ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿರುವಂತಹ ದೇಗುಲ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರದಿಂದ ದೇಣಿಗೆ ನೀಡಲಾಗಿರುವಂತದ್ದು. ಇನ್ನು ಕಳಸಾ ತಾಲೂಕಿನ ಹೊರನಾಡು ಅನ್ನಪೂರ್ಣೇಶ್ವರಿ ದೇಣಿಗೆ ನೀಡಲಾಗಿದೆ. ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ರವರಿಗೆ ಈಗಾಗಲೇ ಚೆಕ್ ಹಸ್ತಾಂತರ ಮಾಡಲಾಗಿರುವಂತದ್ದು. ಕಂಚಿನ ಪುತ್ಥಳಿ ಕಾರ್ಯಕ್ರಮದಲ್ಲಿ ಚೆಕ್ ಹಸ್ತಾಂತರ ಮಾಡಲಾಗಿರುವಂತದ್ದು. ಇನ್ನು ಹೊರನಾಡು ಧರ್ಮಕರ್ತ ಭೀಮೇಶ್ವರ ಜೋಶಿ ಅವರಿಂದ ಹಸ್ತಾಂತರಿಸಲಾಗಿದೆ. ಕಳಸಾ ತಾಲೂಕಿನ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರದಲ್ಲಿ ದೇಣಿಗೆ ನೀಡಲಾಗಿರುವಂತದ್ದು. ಇನ್ನು ಕಾಶ್ಮೀರದಲ್ಲಿನ ಉಗ್ರರ ದಾಳಿಗೆ ಭಾರತದ ಪ್ರತೀಕಾರದ ಉತ್ತರ ನೀಡಿರುವಂತದ್ದು. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧದ ಕಾರ್ಮಾಡ ಸೃಷ್ಟಿಯಾಗಿದ್ದು, ಭಾರತೀಯ ಸೇನೆಗೆ 10 ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟ ದೇಗುಲ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರದಿಂದ ದೇಣಿಗೆ ನೀಡಲಾಗಿರುವಂತದ್ದು. ಚಿಕ್ಕಮಗಳೂರು ಕಳಸ ತಾಲೂಕಿನ ಆದಿಶಕ್ತಿ ಆತ್ಮಕ ಹೊರನಾಡು ಅನ್ನಪೂರ್ಣೇಶ್ವರಿ ಕಂಚಿನ ಪುತ್ಥಳಿ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ರವರಿಗೆ ಚೆಕ್ ಹಸ್ತಾಂತರಿಸಿದ ಹೊರನಾಡು ಧರ್ಮಕರ್ತ ಭೀಮೇಶ್ವರ ಜೋಶಿ.
चेक हस्तांतर किए हैं। स्वर्गीय श्री DB Venkatasubba Jois जी के नुಡಿ नमन अर्पित करने के लिए कर्नाटक चित्रकला परिषद के अध्यक्ष श्री BL Shankar जी को मंच पर आमंत्रित करना चाहता हूं।
देश की रक्षा के लिए देवस्थान की वती से 10 लाख की चेक हस्तांतर किए हैं। स्वर्गीय श्री DB Venkatasubba Jois जी के नुडी नमन अर्पित करने के लिए कर्नाटक चित्रकला परिषद के अध्यक्ष श्री BL Shankar जी को मंच पर आमंत्रित करना।
ಭಾರತೀಯ ಸೇನೆಗೆ ಹೊರನಾಡು ಅನ್ನಪೂರ್ಣೇಶ್ವರಿ ದೇಗುಲದಿಂದ 10 ಲಕ್ಷ ದೇಣಿಗೆ ಕೊಟ್ಟಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಮಾಹಿತಿ ನೀಡಲು ನ್ಯೂಸ್ ಡೆಸ್ಕ್ ಇಂದ ಮನೋಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮನೋಜ್, ಏನು ಭಾರತೀಯ ಸೇನೆಗೆ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರದ ಇಂದ 10 ಲಕ್ಷ ದೇಣಿಗೆ ನೀಡಿರುವಂತದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಸುಸ್ಮಿತಾ, ಕಾಶ್ಮೀರದಲ್ಲಿ ಏನಂದ್ರೆ ಉಗ್ರರ ದಾಳಿಗೆ ಭಾರತ ಕೂಡ ಅಂತಂದ್ರೆ ಪ್ರತೀಕಾರವನ್ನ ತೀರ್ಸ್ಕೊಂಡಿದೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದ್ ಕಡೆ ನೋಡಿದ್ರೆ ಭಾರತ ಪಾಕಿಸ್ತಾನದ ಮಧ್ಯೆ ಯುದ್ಧದ ಕಾರ್ಬೋಡ ಕೂಡ ಅಂದ್ರೆ ಭಾರತ ಸೇನೆ ಕೂಡ ಅಂದ್ರೆ 10 ಲಕ್ಷ ದೇಣಿಗೆಯನ್ನು ಕೂಡ ಅಂತಂದ್ರೆ ಚಿಕ್ಕಮಗಳೂರಿನ ದೇಗುಲ ಕೂಡ ಅಂತಂದ್ರೆ ಇವರಿಗೆ ಅಂತ ಚೆಕ್ ಅನ್ನ ಕೊಟ್ಟಿದ್ರು. ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರದಿಂದ ಕೂಡ ದೇಣಿಗೆಯನ್ನ ಬಂದಿರ್ಬೋದು. ಮತ್ತೆ ಕಳಸ ತಾಲೂಕಿನ ಆದಿಶಕ್ತಿ ಆದಂತಹ ಹೊರನಾಡು ಅನ್ನಪೂರ್ಣೇಶ್ವರಿ ಚಿಕ್ಕಮಗಳೂರಿರುವಂತಹ ಏನು ಕಂಚಿನ ಪುತ್ತಳಿ ಕಾರ್ಯಕ್ರಮದಲ್ಲಿ ಕೂಡ ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ಅವರಿಗೆ ಕೂಡ ಅಂತಂದ್ರೆ ಚೆಕ್ ಅನ್ನ ಹಸ್ತಾಂತರ ಮಾಡಿದೆ ಅಂತ ಹೇಳ್ಬೋದು. ಇನ್ನೊಂದ್ ಕಡೆ ಪಾಕಿಸ್ತಾನ ಉಗ್ರರ ಏನಂತಂದ್ರೆ ಅವರ ಹುಟ್ಟನ್ನು ಅಡಗಿಸಲು ಕೂಡ ಅಂತಂದ್ರೆ ಭಾರತೀಯ ಸೇನೆಗೆ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯದಿಂದ ಈ ತರ ನಮ್ಮ ಕರ್ನಾಟಕದಲ್ಲಿ ನಮ್ಮ ದೇಶದಲ್ಲಿ ಸುಮಾರು ಅನೇಕ ದೊಡ್ಡ ದೊಡ್ಡ ದೇವಾಲಯಗಳಿವೆ. ಆ ತರ ಟ್ರಸ್ಟ್ ಇಂದ ಏನಾದ್ರು ಈ ತರ ದೇಣಿಗೆಗಳನ್ನ ಹೋಗಿ ಸಂಗ್ರಹಿಸಿ ದೇಣಿಗೆಗಳನ್ನ ಕೊಟ್ಟಾಗ ಆರ್ಮಿ ಇನ್ನೂ ಒಂದ್ ಸ್ವಲ್ಪ ಶಕ್ತಿ ಬರುತ್ತೆ. ಹಾಗೆ ಏನಂದ್ರೆ ಇನ್ನೂ ಕೂಡ ಪಾಕಿಸ್ತಾನ ಅವರ ಹುಟ್ಟ ಅವರ ಸರ್ವನಾಶ ನಮ್ಮ ಭೂಪಟದೇ ಇದ್ದಂಗೆ ಮಾಡ್ಬೋದು ಅನ್ನೋದು ಒಂದ್ ಕಡೆ. ಇನ್ನೊಂದ್ ಕಡೆ ಆದ್ರೂ ಅವರ ಹುಟ್ಟನ್ನ ಅಡಗಿಸ್ಲೇಬೇಕು ಅನ್ನೋದು ಕೂಡ ಅಂತಂದ್ರೆ ಪ್ರತಿಯೊಬ್ಬರ ಭಾರತೀಯರಲ್ಲೂ ಕೂಡ ಕಣಕಣದಲ್ಲೂ ಕೂಡ ಇದೆ ಅಂತ ಹೇಳ್ಬೋದು. ಇದೇ ತರ ಸುಮಾರು ಈಗ ನಮ್ಮ ಕರ್ನಾಟಕದಲ್ಲಿ ನೋಡೋದಾದ್ರೆ ಧರ್ಮಸ್ಥಳ ಆಗಿರ್ಬೋದು, ಅದೇ ತರ ಕುಕ್ಕೆ ಸುಬ್ರಹ್ಮಣ್ಯ ಮತ್ತೆ ಮಲೆ ಮಹದೇಶ್ವರ ಬೆಟ್ಟ ಸುಮಾರು ಕೂಡ ಅಂತಂದ್ರೆ ಪ್ರಾಧಿಕಾರ ದೇವಸ್ಥಾನ ಅವ್ರದೇ ಆದ ಟ್ರಸ್ಟ್ ಇದೆ. ಇದೇ ತರ ಎಲ್ಲಾ ದೇವಸ್ಥಾನಗಳು ಕೂಡ ಅಂತಂದ್ರೆ ಬಂದು ಮುಂದೆ ಬಂದು ಈ ತರ ದೇಣಿಗೆಯನ್ನ ಕೊಟ್ರೆ ಆರ್ಮಿ ಇನ್ನೂ ಒಂದ್ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನೊಂದ್ ಕಡೆ ನೋಡೋದಾದ್ರೆ ಏನಂತಂದ್ರೆ ಬರುವಂತ ಟ್ರಸ್ಟ್ ಇಂದ ಬರುವಂತ ಹಣ ಆಗಿರ್ಬೋದು, ಮತ್ತೆ ಮುಜರಾಯಿ ಇಲಾಖೆಗೆ ಸೇರುವಂತ ನಮ್ಮ ಹಿಂದೂಗಳಿಂದ ಬರುವಂತ ಹಣವನ್ನ ಯಾವ್ಯಾವ್ದಕ್ಕೆ ಖರ್ಚು ಮಾಡ್ತಾರೆ, ಅದೇ ರೀತಿ ಕೂಡ ಆರ್ಮಿಗೆ ಇನ್ನೊಂದ್ ಸ್ವಲ್ಪ ಖರ್ಚು ಮಾಡಿದ್ರೆ ಇನ್ನೂ ಕೂಡ ನಮ್ಮ ಈ ಭಾರತೀಯ ಸೇನೆ ಕೂಡ ಬಲಿಷ್ಠವಾಗಿ ಹೋರಾಟವನ್ನ ಮಾಡುತ್ತೆ ಅಂತ ಹೇಳ್ಬೋದು ಸುಸ್ಮಿತಾ.
ಎಸ್ ಮನೋಜ್, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ಕಾಶ್ಮೀರದಲ್ಲಿನ ಉಗ್ರ ದಾಳಿಗೆ ಭಾರತ ಪ್ರತಿಕಾರದ ಉತ್ತರ ಈಗಾಗಲೇ ನೀಡಿರುವಂತದ್ದು. ಇನ್ನು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧದ ಕಾರ್ಮೋಡ ಸೃಷ್ಟಿಯಾಗಿದ್ದು, ಭಾರತೀಯ ಸೇನೆಗೆ 10 ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದೆ. ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರದ ದೇಣಿಗೆ ನೀಡಲಾಗಿರುವಂತದ್ದು. ಇನ್ನು ಕಳಸ ತಾಲೂಕಿನ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯದಿಂದ ದೇಣಿಗೆ ನೀಡಲಾಗಿದೆ. ಇನ್ನು ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ರವರಿಗೆ ಈಗಾಗಲೇ ಚೆಕ್ ಹಸ್ತಾಂತರ ಮಾಡಲಾಗಿದ್ದು, ಕಂಚಿನ ಪುತ್ಥಳಿ ಕಾರ್ಯಕ್ರಮದಲ್ಲಿ ಚೆಕ್ ಹಸ್ತಾಂತರ ಮಾಡಲಾಗಿರುವಂತದ್ದು. ಹೊರನಾಡು ಧರ್ಮಕರ್ತ ಭೀಮೇಶ್ವರ ಜೋಶಿ ಅವರಿಂದ ಹಸ್ತಾಂತರಿಸಲಾಗಿದೆ. ಕಳಸಾ ತಾಲೂಕಿನ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರದಲ್ಲಿ ದೇಣಿಗೆ ನೀಡಲಾಗಿರುವಂತದ್ದು.
देवस्थान की वती से 10 लाख की चेक हस्तांतर किए हैं। स्वर्गीय श्री DB Venkatasubba Jois जी के नुड़ी नमन अर्पित करने के लिए कर्नाटक चित्रकला परिषद के अध्यक्ष श्री BL Shankar जी को मंच पर आमंत्रित करना चाहता हूं।